ಅಂತ ಹೇಳಲ್ಲ. ಆದ್ರೆ ಇವತ್ತು ಎರಡ್ ಸಾವಿರದ ಹದಿನೆಂಟರಲ್ಲಿ belur ಲ್ಲಿ ಸೋತ್ರು ಕೂಡ ಪ್ರೀತಮ್ ಗೌಡ ಯಾವ ರೀತಿಯಾಗಿ ರಾಜಕಾರಣ ಮಾಡದ ಮತ್ ಶಾಸಕನಾದ ಅನ್ನೋದನ್ನ ಕಣ್ಮುಂದೆ ಇಟ್ಕೊಂಡು ಪರಿಶ್ರಮ ಪಟ್ಟು ಸಿಮೆಂಟ್ ಮಂಜಣ್ಣ ಆಗ್ಬೋದು, ನಮ್ ಸುರೇಶ್ ಅಣ್ಣ ಆಗ್ಬೋದು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಶಾಸಕರಾಗೋದಕ್ಕೆ ನಮ್ಮ ನಡವಳಿಕೆ, ನಮ್ಮ ಹೋರಾಟ ಅವರಿಗೆ ಮಾದರಿ ಆಯ್ತು ಅಂತ ಹೇಳಿ ಹೇಳಕ್ಕೆ ನಾನು ಯಾವುದೇ ಸಂಕೋಚ ಪಟ್ಕೊಳ್ಳಲ್ಲ. ಯಾಕಂದ್ರೆ ಎರಡ್ ಸಾವಿರದ ಎಂಟರಲ್ಲಿ ನಮ್ ಸರ್ಕಾರ ಇದ್ರು ಕೂಡ ಹದಿಮೂರರಲ್ಲಿ ನಿಲ್ಲಕ್ಕೆ ಕ್ಯಾಂಡಿಡೇಟ್ ರೆಡಿ ಇರ್ಲಿಲ್ಲ. ಆದ್ರೆ ಇವತ್ತು ನಮ್ ಸರ್ಕಾರ ಎರಡ್ ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ ಮೂರು ಇದ್ದಂತ ಸಂದರ್ಭದಲ್ಲಿ ರಾಜ್ಯ ನಾಯಕರ ಸಹಕಾರ, ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬ್ರ ಆಶೀರ್ವಾದದಿಂದ ನಾನ್ ಶಾಸಕನಾದಾಗ ಜಿಲ್ಲೆಯಲ್ಲಿ ಯಾವ ರೀತಿಯಾಗಿ ಬಲಾಢ್ಯ ಪಕ್ಷಗಳು ಬಿಜೆಪಿ ಮೇಲೆ ಬೀಳ್ತಾ ಇದ್ರು, ಆ ಸಂದರ್ಭದಲ್ಲಿ ಕಾರ್ಯಕರ್ತರ ಬೆನ್ನೆಲುಬಾಗಿ ನಿಂತು ರಾಜಕಾರಣವನ್ನ ನಾವು ಕೂಡ ಭಾರತೀಯ ಜನತಾ ಪಾರ್ಟಿಯವರು ಹಾಸನದಲ್ಲಿ ಮಾಡ್ಬೋದು ಅನ್ನೋದನ್ನ ತೋರ್ಸ್ಕೊಟ್ಟಂತ ಕಾರ್ಯಕರ್ತರುಗಳು ಇವತ್ತು ನಿಮ್ ಮುಂದೆ ನಮ್ಮ ಮುಂದೆ ಇದ್ದಾರೆ. ನಾನು ಕೂಡ ಅದ್ರಲ್ಲಿ ಒಬ್ಬ ಅಂತ ಹೇಳಿ ಹೇಳಿ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಈ ಎರಡು.